Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ನಿನ ಮುಂದಿನ ನಡೆ ಏನು ಅಂದರೆ, ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪರ್ಸನ್ಗಳು ಮುಂದಿನ ಮೂಮೆಂಟ್ಸ್ಗಳು ಯಾವ ರೀತಿ ತಗೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. Option ಬರ್ತಾ ಇದೆ ಅಲ್ವಾ? Very good. Purple colour ಇರುವಂತಹ ಲೋಟಸ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು pile number one. Blue colour ಇರುವಂತಹ ಲೋಟಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ಕಲರಿನ ಲೋಟಸ್ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಲೋಟಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪರ್ಸನ್ನಿನ ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋಬಹುದು. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Purple colour ಇರುವಂತಹ ಲೋಟಸ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮೂಮೆಂಟ್ಸ್ಗಳಿದೆ ಅನ್ನೋದನ್ನ ನೋಡ್ಬಿಡೋಣ. ಓಕೆ, ಒಟ್ಟಿಗೆ ನಾವು ಕಾರ್ಡ್ಸ್ಗಳನ್ನ ತಗೊಂಡ್ಬಿಡೋಣ. ಓಕೆ, ಎರಡು ಕಾರ್ಡ್ ಆಲ್ರೆಡಿ ಬಂದಿದೆ ನಿಮಗೆ. Very good. Okay, so ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮುಂದಿನ ನಡೆ ಅನ್ನೋದಕ್ಕೆ ಕಾರ್ಡ್ಸ್ಗಳು ಬಂದಿದೆ. ರೀಡಿಂಗ್ ಅನ್ನ ನೋಡೋಣ. ಓಕೆ, ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ನಿನ ಮುಂದಿನ ನಡೆ ಏನು ಅನ್ನೋದಾದರೆ, ವಿತ್ಡ್ರಾಲನ್ನು ಮಾಡ್ಕೋಬೇಕು. ಪ್ರೀತಿಯಿಂದ ಹಿಂದ ಹಿಂದೆ ಸರಿಯುವಂತಹ ಕೆಲವೊಂದು ಆಲೋಚನೆಗಳನ್ನು ಮಾಡ್ತಾರೆ ನೋಡಿ. ಅಂದರೆ ಅವರಿಗೇನಾದರೂ ಈ ಪ್ರೀತಿಯಿಂದ ತೊಂದರೆಗಳಾಗತ್ತೆ ಅನ್ನುವಂತಹ ಆಲೋಚನೆಗಳು ಬಂದರೆ ಪ್ರೀತಿಯಿಂದ ನಾನು ಹಿಂದಕ್ಕೆ ಹೋಗೋದಕ್ಕೂ ರೆಡಿ ಅನ್ನುವಂತಹ ಆಲೋಚನೆಯನ್ನು ಮಾಡ್ತಾರೆ. ಅದು ಅವರ ಮುಂದಿನ ನಡೆಯಾಗಿರುತ್ತೆ. ಯಾಕಂದರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಟೈಮು ಬ್ರೇಕ್ ತಗೋಬೇಕಾಗತ್ತೆ, ಇದರಿಂದ ನನಗೂ ಕೂಡ ತೊಂದರೆ ಆಗತ್ತೆ, ಸ್ವಲ್ಪ ತಗೊಳ್ಳೋಣ ಅನ್ನುವಂತಹ ರೀತಿಯ ಆಲೋಚನೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಇರತ್ತೆ. ಯಾಕೆ ಆ ರೀತಿ ಮಾಡ್ತಾರೆ ಅನ್ನೋದಾದರೆ, ಅವರು ಕೊಡುವಂತಹ ರೀಸನ್ ಏನಪ್ಪ ಅಂದರೆ, ಈಗ ನಾವು ಸ್ವಲ್ಪ ಬ್ರೇಕ್ ತಗೊಳ್ಳೋಣ, ಓಕೆ, ಸ್ವಲ್ಪ ಪ್ರೀತಿಯಿಂದ ನಾವು ಹಿಂದಕ್ಕೆ ಹೋದರೆ ಪ್ರೀತಿಗೆ ಹೆಚ್ಚು ಸಪೋರ್ಟ್ ಮಾಡೋ ಥರನೇ ಇರುತ್ತೆ. ಯಾಕೆ ಗೊತ್ತಾ? ಪ್ರೀತಿಯಲ್ಲಿ ನಾನೇನಾದರೂ ಮುಂದೆ ಮುಂದೆ ಹೆಜ್ಜೆಗಳನ್ನು ಇಟ್ಕೋತಾ ಹೋದರೆ ಅದು ನನಗೆ ತೊಂದರೆ, ನನಗೆ ತೊಂದರೆ ಅಂದರೆ ಅದು ನಿನಗೂ ಕೂಡ ತೊಂದರೆ ಅಲ್ವಾ? ಸೊ ಪ್ರೀತಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರನೇ ನಾನು ಇದೆಲ್ಲ ಮಾಡ್ತಾ ಇದ್ದೀನಿ ಅನ್ನುವಂತಹ ರೀಸನನ್ನು ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಅಂದರೆ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರನೇ ನಾನು ಸ್ವಲ್ಪ ನಿನ್ನಿಂದ ದೂರ ಹೋಗುವಂತಹ ಅಥವಾ ಕಮ್ಯುನಿಕೇಷನ್ಸನ್ನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮುಂದೆ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹ ರೀಸನ್ಗಳನ್ನು ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಅಲ್ಲಿಗೆ ನಿಮಗೆ ಬರುವಂತಹ ಆಲೋಚನೆಗಳು ಏನಪ್ಪಾ ಅಂದರೆ, ಪ್ರೀತಿ ಅಷ್ಟೊಂದು ಈಸಿ ಆಗಿಲ್ವಾ, ಇದರಲ್ಲಿ ತುಂಬ ಕಷ್ಟ ಇದೆಯಾ ಅನ್ನುವಂತಹ ಆಲೋಚನೆಗಳನ್ನು ಮಾಡುವ ರೀತಿಯಲ್ಲಿ ಅವರು ನಿಮ್ಮ ಅವರು ಕೂಡ ಹಾಗೆ ನಡ್ಕೋತಾ ಇರ್ತಾರೆ. ಅಂದರೆ ಪ್ರೀತಿ ಅನ್ನೋದು ಅಷ್ಟೊಂದು ಈಸಿ ಅಲ್ಲ, ಇದರಿಂದ ನನಗೆ ತುಂಬ ತೊಂದರೆ ಆಗ್ತಾ ಇದೆ, ಪ್ರೀತಿಯನ್ನು ಉಳಿಸ್ಕೋಬೇಕು ಅಂದರೆ ನಾನು ಈ ರೀತಿಯೆಲ್ಲ ಮಾಡಬೇಕಾಗತ್ತೆ, ಎಷ್ಟೊಂದು ಕಷ್ಟವನ್ನು ಪಡ್ತಾ ಇದ್ದೀನಿ ನಾನು, ಅದೆಲ್ಲ ಕಷ್ಟಗಳನ್ನು ಯಾತಕ್ಕೆ ಪಡ್ತಾ ಇದ್ದೀನಿ ಗೊತ್ತಾ, ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಅನ್ನುವಂತಹ ರೀತಿಯ ಮುಂದಿನ ನಡೆಗಳನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಆ ರೀತಿ ಮಾಡೋದ್ರೂ ಕೂಡ ಪ್ರೀತಿಯನ್ನು ಉಳಿಸ್ಕೋತಾರ ಅಂದರೆ ಇಲ್ಲ, ಅವರು ಪಾಸಿನಲ್ಲಿ ಇಡೋದಕ್ಕೋಸ್ಕರ ನಿಮ್ಮ ಪ್ರೀತಿಯನ್ನ, ನಿಮ್ಮ ಕಮ್ಯುನಿಕೇಷನ್ಸನ್ನು ಪಾಸಿನಲ್ಲಿ ಇಡೋದಕ್ಕೋಸ್ಕರವಾಗಿ ಅವರು ಈ ರೀತಿಯ ರೀಸನ್ಗಳನ್ನು ಕೊಟ್ಟು ಸ್ಟಾಪ್ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ನಾನು ಒಂಟಿಯಾಗಿರಬೇಕು, ಒಂಟಿಯಾಗಿ ನಾನಿಲ್ಲ ಅಂದರೆ ಈ ವಿಚಾರ ಬೇರೆಯವ್ರಿಗೆ ಗೊತ್ತಾಗತ್ತೆ, ಬೇರೆಯವ್ರಿಗೆ ಗೊತ್ತಾದರೆ ನನಗೆ ತೊಂದರೆ ಆಗತ್ತೆ, ನನಗೆ ತೊಂದರೆ ಆದರೆ ನಿನಗೂ ತೊಂದರೆ ಆಗತ್ತೆ. ಈ ತರಹದ ಹಲವಾರು ರೀಸನ್ಗಳನ್ನು ಕೊಟ್ಟು ಪಾಸಿನಲ್ಲಿ ಪ್ರೀತಿಯನ್ನು ಇಡುವಂತಹ ಆಲೋಚನೆಗಳನ್ನು ಮಾಡ್ತಿದ್ದಾರೆ. ಇದೆಲ್ಲವನ್ನ ಕೂಡ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರನೇ ನಾನು ಮಾಡ್ತಾ ಇರೋದು ಅನ್ನುವಂತಹ ರೀಸನ್ಗಳನ್ನು ಕೂಡ ಕೊಡುವಂತಹ ಮುಂದಿನ ನಡೆಯ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಆತುರವನ್ನ ಮಾಡುವುದು ಬೇಡ, ಒತ್ತಾಯವನ್ನ ಮಾಡಬೇಡ ನೀನು. ಪ್ರೀತಿಯಲ್ಲಿ ಸ್ವಲ್ಪ ಈಗ ತ್ಯಾಗಗಳನ್ನ ಮಾಡಿದ್ರೆ ಆಮೇಲೆ ನಾವು ಪ್ರೀತಿಯನ್ನ ಉಳಿಸ್ಕೋಬಹುದಲ್ವಾ ಅನ್ನುವಂತಹ ಮಾತುಗಳನ್ನ ಆಡಬೇಕು ಅನ್ನುವಂತಹ ಮುಂದಿನ ನಡೆಗಳ ಬಗ್ಗೆ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಪ್ರೀತಿಯ ವಿಚಾರದಲ್ಲಿ ನಿಮ್ಮಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಮೂಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತದೆ. ಸೊ ಪ್ರೀತಿಯ ವಿಚಾರದಲ್ಲಿ ಏನೋ ದೂರ ಇರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರಲ್ವಾ, ದೂರ ಇರೋಣ ಆದ್ರೆ ಮತ್ತೆ ಪುನಃ ಹತ್ರ ಆಗುವಂತಹ ಆಲೋಚನೆಗಳನ್ನ ಮಾಡೋದು, ಮೂಮೆಂಟ್ಸ್ಗಳನ್ನ ತಗೊಳ್ಳೋದು ನಿಮ್ಮ Person ಆಗಿರುತ್ತೆ. ಹೋಗ್ಲಿ ಬಿಡು ಬಂದಿದ್ದಾರಲ್ಲ ಅಂತ ನೀವು ಮಾತಾಡ್ಸೋಕೋದ್ರೆ ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳನ್ನ ಮಾಡ್ಕೊಂಡು ಮತ್ತೆ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಅವರ ಮುಂದಿನ ನಡೆ ಆ ರೀತಿ ಇರತ್ತೆ. ಏನೂ ಕೂಡ ಅರ್ಥ ಆಗದೆ ಇರುವಂತಹ ಸಿಚುಯೇಷನ್ಸ್. ಓಕೆ, ಸೊ ಇದರ ಇದಿಷ್ಟು ಕಾರ್ಡಿನ ಒಂದು ಕ್ಲಾರಿಫಿಕೇಶನ್ಸ್ ಕಾರ್ಡ್ ಅನ್ನ ಕೊಡೋದಾದ್ರೆ ಅವರ ಮನಸ್ಥಿತಿಯ ಬಗ್ಗೆ, ಅವರ ಮುಂದಿನ ನಡೆಯ ಮನಸ್ಥಿತಿಯ ಬಗ್ಗೆ ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್? ಓಕೆ, ಸೊ ಪ್ರೀತಿಯನ್ನ ಉಳಿಸ್ಕೋಬೇಕು, ಕಳ್ಕೊಳ್ಳೋದು ಇಷ್ಟ ಇಲ್ಲ, ಪ್ರೀತಿಯನ್ನ ಉಳಿಸ್ಕೊಬೇಕು ಮತ್ತೆ ಆ ಪ್ರೀತಿಯನ್ನ ಬೆಳೆಸ್ಬೇಕು. ಆದ್ರೆ ನನಗೆ ಅವಕಾಶಕ್ಕೆ ತಕ್ಕ ಹಾಗೆ ನಾನು ಯುಟಿಲೈಸ್ ಮಾಡ್ಕೊಳ್ಳುವಂತಹದ್ದು ಸರಿ. ಈ ರೀತಿಯ ಪ್ಲಾನ್ಗಳನ್ನ ಮಾಡಬೇಕು. ನನಗೆ ತೊಂದರೆ ಆದ್ರೆ ಅದನ್ನ ಪಾಸ್ನಲ್ಲಿ ಇಡೋದ್ರ ಮೂಲಕ ಅಥವಾ ಸ್ವಲ್ಪ ಬ್ರೇಕ್ ಅನ್ನು ತಗೊಳ್ಳೋದ್ರ ಮೂಲಕ ಪ್ರೀತಿಯನ್ನ ಬೆಳೆಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ ಅನ್ನುವಂತಹ ಮುಂದಿನ ನಡೆಗಳನ್ನ ತಗೋತಾರೆ. ಪ್ರೀತಿಯಲ್ಲಿ ತನಗೆ ಹೇಗೆ ಬೇಕೋ ಆ ರೀತಿಯ ಮೂಮೆಂಟ್ಸ್ಗಳನ್ನ ಮಾಡುವಾಗ ಅದು ಕಷ್ಟ ಆಗಬಹುದು, ಅಥವಾ ಕಷ್ಟ ಆದಂತಹ ಸಂದರ್ಭದಲ್ಲಿ ಪ್ರೀತಿಯನ್ನ ಪಾಸ್ ಮಾಡುವಂತಹದ್ದು, ಮತ್ತೆ ಅವರೇ ಮಾತಾಡಿಸ್ಕೊಂಡು ಬರುವಂತಹದ್ದು, ಮಾತಾಡಿಸ್ತಿದ್ದಾರಲ್ಲ ಅಂದ್ರೆ ಮತ್ತೆ ಭಿನ್ನಾಭಿಪ್ರಾಯಗಳನ್ನ ಮಾಡ್ಕೊಂಡು ಮತ್ತೆ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಅವರಿಗೆ ಮನಸ್ಸು ಮನಸ್ಸಿನಲ್ಲಿ ಸಮಾಧಾನಕರವಾದಂತಹ ಭಾವನೆಗಳು ಇರೋದಿಲ್ಲ. ನನಗೆ ತೊಂದರೆ ಆದರೆ ಪ್ರೀತಿಯನ್ನ ಬಿಡಬೇಕು, ನನಗೆ ತೊಂದರೆ ಇಲ್ಲ ಅಂದರೆ ಮತ್ತೆ ನಾನು ಪ್ರೀತಿಯನ್ನ ಮಾತಾಡಿಸ್ಬೋದು ಅಥವಾ ಬೆ ಆ ಪ್ರೀತಿಯನ್ನ ಬೆಳೆಸ್ಕೋಬಹುದು, ಪಾಸಿಟಿವ್ ಮೂಮೆಂಟ್ಸಿನ ಕಡೆಗೆ ತಗೊಂಡು ಹೋಗ್ಬೋದು ಅನ್ನುವಂತಹ ಆಲೋಚನೆಗಳನ್ನ ನಿಮ್ಮ ಪರ್ಸನ್ಗಳು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಒಟ್ಟಿನಲ್ಲಿ ಅವ್ರಿಗೂ ಕೂಡ ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ಸ್ ಅನ್ನ ನಿಮ್ಮ ಮೇಲೂ ಕೂಡ ಹೇರ್ತಾರೆ. ಆ ಕನ್ಫ್ಯೂಷನ್ಸ್ಗೆ ನೀವು ಒದ್ದಾಡ್ತಿರ್ತಾರ, ಅವರು ಕೂಡ ಒದ್ದಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಅವರಿಗೆ ಯಾವುದೇ ರೀತಿಯ ಪ್ರೀತಿಯಿಂದ ತೊಂದರೆಗಳು ಆಗ್ಬಾರ್ದು. ಆ ತೊಂದರೆಗಳು ಆಗ್ತಾ ಇದ್ರೆ ಸಡನ್ಸ್ ಸಡನ್ಸ್ ನಿಮ್ಮಿಂದ ದೂರ ಹೋಗುವಂತಹ ಆಲೋಚನೆಗಳನ್ನ ಕೂಡ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ಫೈಲ್ ನಂಬರ್ ಒನ್ ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಫೈಲ್ ನಂಬರ್ ಒನ್ ಅವರ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪರ್ಸನಿನ ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye. Go to the next pile number two. So pile number two ಅಂದ್ರೆ ಅದು ಬ್ಲೂ ಕಲರ್ ಇರುವಂತಹ ಲೋಟಸ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಹೌದಲ್ವಾ? ಸೊ ಅವರ ರೀಡಿಂಗ್ಸ್ ಹೇಗೆ ಬರುತ್ತೆ ಅನ್ನೋದನ್ನ ನೋಡ್ಬೇಡ. ಓಕೆ, ಕಾರ್ಡನ್ನು ಶಫಲ್ ಮಾಡೋದಕ್ಕೆ ಮುಂಚಿತವಾಗಿ ಕ್ಲೈನ್ಸ್ ಅನ್ನ ಮಾಡ್ತಾ ಇದ್ದೀನಿ ಅಷ್ಟೇ.
Okay, so spirits, blue colour ಇರುವಂತಹ ಲೋಟಸ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಂದಿನ ನಡೆ ಅವರ Person ಹೇಗಿರತ್ತೆ ಸ್ಪಿರಿಟ್ಸ್? ಬರ್ಡನ್. ಅವರ ಮುಂದಿನ ನಡೆ ಅಂದ್ರೆ ತುಂಬಾ ಬರ್ಡನ್ ಅನ್ನು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಪ್ರೀತಿಯಲ್ಲಿ ಏನೇ ಮುಂದುವರಿಕೆಗಳನ್ನ ಮಾಡಿದ್ರು ಅದು ನಿಮ್ಗೆ ತುಂಬಾ ಬರ್ಡನ್ ಆಗುವಂತಹ ರೀತಿಯಲ್ಲಿಯೇ ಇರತ್ತೆ. Because ನನಗೆ ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ, ನನ್ನದೇ ಆದಂತಹ ಕೆಲಸಗಳು ತುಂಬಾ ಜಾಸ್ತಿ ಇದೆ ಅನ್ನುವಂತಹ ರೀಸನ್ ಅನ್ನು ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. Okay, next card spirit. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಎಲ್ಲವನ್ನ ಕೂಡ ನಾವು ಫುಲ್ಫಿಲ್ ಅನ್ನ ಮಾಡ್ಕೋಬೇಕು, ವಿಶ್ ಕಮ್ ಟ್ರೂ ಆಗ್ಬೇಕು, ಸಮಾಧಾನದಲ್ಲಿ ಇರಬೇಕು. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನಾನು ಯಾವ ರೆಸ್ಪಾನ್ಸಿಬಿಲಿಟೀಸ್ ಅನ್ನ ಕೂಡ ತಗೊಳೋದಕ್ಕೆ ರೆಡಿ ಇದ್ದೀನಿ ಅನ್ನುವಂತಹ ಕೆಲವು ವಿಚಾರಗಳನ್ನು ಕೂಡ ನಿಮ್ಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ರೆಸ್ಪಾನ್ಸಿಬಿಲಿಟೀಸ್ಗಳಿದೆ, ಮತ್ತೆ ನನಗೂ ಕೂಡ ಹೆಚ್ಚು ರೆಸ್ಪಾನ್ಸಿಬಿಲಿಟೀಸ್ಗಳಿದೆ. ಆದರೂ ಕೂಡ ನಾನು ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಸಾಧ್ಯ ಆಗುತ್ತೋ ಅದೆಲ್ಲವನ್ನ ಮಾಡೋದಕ್ಕೆ ನಾನು ರೆಡಿಯಾಗಿದ್ದೀನಿ ಅನ್ನುವಂತಹ ಕೆಲವು ಮುಂದಿನ ನಡೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇರತ್ತೆ. Okay, so next card spirit. Okay, so ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನನಗೆ ಆಪರ್ಚುನಿಟಿ ಬೇಕು, ಒಂದು ಆಪರ್ಚುನಿಟಿ ನನಗೆ ಸಾಕು ಈ ಪ್ರೀತಿಯಲ್ಲಿ ಫುಲ್ಫಿಲ್ ಅನ್ನ ಮಾಡೋದಕ್ಕೆ. ಈಗ ಯಾಕೋ ನನಗೆ ಸ್ವಲ್ಪ ಬರ್ಡನ್ ಆಗ್ತಾ ಇದೆ, ಹೆವಿ ಅನ್ನಿಸ್ತಾ ಇದೆ, ಆದರೆ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ನನಗೆ ಸಾಧ್ಯ ಆದರೆ ಅಥವಾ ಆಪರ್ಚುನಿಟೀಸ್ಗಳು ಏನಾದರೂ ನನಗೆ ಸಿಕ್ಕಿದ್ರೆ ಖಂಡಿತವಾಗಿಯೂ ನಾನು ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡೇ ಮಾಡ್ತೀನಿ ಅನ್ನುವಂತಹ ಮುಂದಿನ ನಡೆಯ ಬಗ್ಗೆ ಅವರು ಆಲೋಚನೆ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಓಕೆ, ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನನಗೆ ಪ್ರೀತಿ ಇದೆ, ನಿನಗೂ ನನ್ನ ಮೇಲೆ ಪ್ರೀತಿ ಇದೆ. ಸೊ ಇವು ಈಕ್ವಲ್ ಗಿವ್ ಅಂಡ್ ಟೇಕ್ ಆದಂತಹ ಪ್ರೀತಿ ಇರೋದ್ರಿಂದ ನಾವು ಪ್ರೀತಿಯಲ್ಲಿ ಹೆಚ್ಚು ರೆಸ್ಪಾನ್ಸಿಬಿಲಿಟೀಸ್ಗಳಿದ್ರು ಆ ಪ್ರೀತಿಯಲ್ಲಿ ನಮಗೆ ಏನೇ ಕಷ್ಟಗಳು ಬಂದ್ರೂ ಒಂದು ಆಪರ್ಚುನಿಟೀಸ್ಗಳ ಸಿಕ್ಕಿದ್ರೆ ಆ ಪ್ರೀತಿಯನ್ನು ನಾವು ಉಳಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ಹೆಚ್ಚಾಗಿ ಅವರಿಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಮುಂದಿನ ನಡೆ ಅವ್ರದ್ದು ಪ್ರೀತಿಯನ್ನು ಉಳಿಸ್ಕೋಬೇಕು, ಬೆಳೆಸ್ಬೇಕು ಅನ್ನುವಂತಹದ್ದೇ ಇದೆ. Next card spirit. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನನಗೆ ಯಾವುದು ಸರಿ ಅನಿಸುತ್ತೋ ಅದನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ನನಗೆ ನನ್ನ ಮನಸ್ಸಿಗೆ ಸಮಾಧಾನ ಆಗ್ಬೇಕು, ನನ್ನ ಮನಸ್ಸಿಗೆ ಯಾವುದು ಸಮಾಧಾನ ಆಗುತ್ತೋ ಆ ರೀತಿಯ ಮೂಮೆಂಟ್ಸ್ಗಳನ್ನ ತಗೋತೀನಿ ಅನ್ನುವಂತಹ ರೀತಿಯಲ್ಲಿ ತುಂಬಾ ಪೇಷನ್ಸ್ ಆಗಿ ಇವರು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ.
King of Swords reverse ಆಗಿ ಬರ್ತಾ ಇದೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನಿರ್ದಾಕ್ಷಿಣ್ಯವಾದಂತಹ ತೀರ್ಪುಗಳನ್ನ ತಗೊಳ್ಳೋಕೆ ಸಾಧ್ಯ ಇಲ್ಲ. ಅಂದ್ರೆ ಪ್ರೀತಿ ಈ ತರ ಮಾಡ್ಕೊಂಬೇಡ, ಆ ತರ ಮಾಡ್ಕೋಬೇಡ, ಅವರು ಇವಾಗ ಪ್ರೀತಿಯಲ್ಲಿ ಇಬ್ಬರನ್ನ ಒಪ್ಪಿಸ್ಬೇಕು ಅಥವಾ ಪ್ರೀತಿಯನ್ನ ಪಡ್ಕೋಬೇಕಂದ್ರೆ ಇಬ್ಬರಿಗೂ ಕೂಡ ಸಿಚುಯೇಷನ್ಸ್ಗಳು ಕರೆಕ್ಟ್ ಆಗಿರ್ಬೇಕು. ಅಲ್ಲಿ ನಿರ್ದಾಕ್ಷಿಣ್ಯವಾದಂತಹ ತೀರ್ಪನ್ನ ತಗೊಳಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನನ್ನ ಮನಸ್ಸು ಕೂಡ ಒಪ್ಪೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ನಾನು ವೇಟ್ ಮಾಡ್ತಾ ಇದ್ದೀನಿ ಅಷ್ಟೇ ಅನ್ನುವಂತಹ ಕೆಲವೊಂದು ರೀತಿಯ ಆಲೋಚನೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. Last card spirit. Okay, so ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸಡನ್ ಆಗಿ ನಾನು ಯಾವುದೇ ನಿರ್ಧಾರಗಳನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರೀತಿಯ ವಿಚಾರ ಅಂದ್ರೆ ಅದೆಲ್ಲವೂ ಕೂಡ ಸ್ಲೋ ಸ್ಲೋ ಆಗೇ ನಡಿಬೇಕು. Because ಯಾಕೆ ಅಂದ್ರೆ ನನಗೆ ರೆಸ್ಪಾನ್ಸಿಬಿಲಿಟೀಸ್ಗಳಿದೆ, ಲೈಫಿನಲ್ಲಿ ನನ್ನದೇ ಆದಂತಹ ಕೆಲವು ರೆಸ್ಪಾನ್ಸಿಬಿಲಿಟೀಸ್ಗಳಿದೆ, ಹಾಗೆಯೇ ಪ್ರೀತಿಯ ರೆಸ್ಪಾನ್ಸಿಬಿಲಿಟೀಸ್ಗಳು ಕೂಡ ಇದೆ. ಅದು ಎರಡನ್ನೂ ಕೂಡ ಮ್ಯಾನೇಜ್ ಮಾಡಬೇಕು ಅಂದ್ರೆ ನಮ್ಮ ಮನೆಯನ್ನೂ ಕೂಡ ನಾನು ಬಿಡಕ್ಕಾಗಲ್ಲ, ಸೊ ನಿನ್ನನ್ನು ಕೂಡ ಬಿಡಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಆಪರ್ಚುನಿಟೀಸ್ಗಳನ್ನ ವೇಟ್ ಮಾಡ್ತಾ ಇದ್ದೀನಿ. ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಆಪರ್ಚುನಿಟಿಗಳು ಸಿಗುತ್ತೋ ಅದನ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡೋ ಪ್ರಯತ್ನವನ್ನ ಮಾಡ್ತೀನಿ. ಸದ್ಯಕ್ಕೆ ನನ್ನ ಅಂತರಾತ್ಮ ಹೇಳಿದ ಹಾಗೆ ನಾನು ಮಾಡ್ತೀನಿ. ನನ್ನ ಮನಸ್ಸು ಏನ್ ಅನ್ಸುತ್ತೋ ಏನ್ ಹೇಳುತ್ತೋ ಆ ಕಡೆಗೆ ಗಮನವನ್ನ ಕೊಡ್ತೀನಿ. ಯಾಕೆ ಅಂದ್ರೆ ನಾನು ನಿರ್ದಾಕ್ಷಿಣ್ಯವಾದಂತಹ ತೀರ್ಪನ್ನ ತಗೊಳಕ್ಕೆ ಸಾಧ್ಯ ಇಲ್ಲ ಪ್ರೀತಿಯ ವಿಚಾರದಲ್ಲಿ. ಅಥವಾ ಪ್ರೀತಿಯ ಪ್ರೀತಿಗೋಸ್ಕರ ನಾನು ಸಡನ್ ಆಗಿ ಏನೋ ನಿರ್ಧಾರವನ್ನ ಮಾಡಿ ಮೂಮೆಂಟ್ಸ್ ಅನ್ನ ತಗೊಳ್ಳೋದು ನನಗೆ ಕಷ್ಟ ಆಗತ್ತೆ ಅನ್ನುವಂತಹ ಕೆಲವೊಂದು ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು. ಆ ರೀತಿಯೇ ಅವರು ಮೂವ್ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಯಾಕಂದ್ರೆ ಏಕಾಯ ಏಕಾಏಕಿಯಾಗಿ ಪ್ರೀತಿಗೋಸ್ಕರವೇ ಎಲ್ಲವನ್ನ ತ್ಯಾಗ ಮಾಡುವಂತಹ ಮನಸ್ಥಿತಿ ಏನೋ ಅವರಿಗೆ ಇಲ್ಲ. ಸೊ ಲಾಸ್ಟ್ ಕಾರ್ಡ್ ಸ್ಪಿರಿಟ್, ಎರಡು ಎಲ್ಲಾ ಕಾರ್ಡಿನ ಓವರ್ ಆಲ್ ಕಾರ್ಡ್ ಅನ್ನ ಕೊಡೋದಾದ್ರೆ, ಅವರ ಮನಸ್ಥಿತಿಯ ಬಗ್ಗೆ ಹೇಳೋದಾದ್ರೆ, ಸೊ ಈಗ ಸದ್ಯಕ್ಕೆ ಕೆಲವು ಟ್ರಾನ್ಸ್ಫಾರ್ಮೇಶನ್ಸ್ ಗಳನ್ನ ಮಾಡೋ ಪ್ರಯತ್ನವನ್ನ ಮಾಡ್ತೀನಿ. ಅಂದ್ರೆ ಈಗ ಏನು ಸಿಚುಯೇಷನ್ಸ್ ಇದೆಯೋ ಆ ಸಿಚುಯೇಷನ್ಸ್ ಗಳನ್ನ ಸರಿ ಮಾಡುವಂತಹ ಅಥವಾ ಚೇಂಜಸ್ ಗಳನ್ನ ಮಾಡುವ ಪ್ರಯತ್ನ ಅಂತೂ ನಾನು ಖಂಡಿತವಾಗಿಯೂ ಮಾಡ್ತೀನಿ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ನಿಮಗೋಸ್ಕರ ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪರ್ಸನಿನ ಮುಂದಿನ ನಡೆ ಏನು ಅಂದ್ರೆ, ಏನೇ ರೆಸ್ಪಾನ್ಸಿಬಿಲಿಟೀಸ್ಗಳು ಇದ್ರೂ ಕೂಡ, ಯಾವುದೇ ರೀತಿಯ ಕೆಲಸಗಳಿದ್ರೂ ಕೂಡ ಪ್ರೀತಿಯನ್ನ ಉಳಿಸ್ಕೋಬೇಕು, ಮತ್ತೆ ನನ್ನನ್ನ ನಂಬಿದಂತಹ ಕುಟುಂಬದ ಬಗ್ಗೆಯೂ ಗಮನವನ್ನ ಕೊಡ್ಬೇಕು. ಆಪರ್ಚುನಿಟೀಸ್ಗಳು ಸಿಕ್ಕಾಗ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ಬೋದು ಅದೆಲ್ಲವನ್ನ ಮಾಡ್ತೀನಿ. ಆದ್ರೆ ಪೇಷನ್ಸ್ ಆಗಿ ನೀನು ಇರ್ಬೇಕು. ಯಾಕೆ ಅಂದ್ರೆ ನಾವು ಏಕಾಏಕಿಯಾಗಿ ನಿರ್ದಾಕ್ಷಿಣ್ಯವಾದಂತಹ ತೀರ್ಪುಗಳನ್ನ ತಗೊಳಕ್ಕೆ ಸಾಧ್ಯ ಇಲ್ಲ. ಸಡನ್ ಆಗಿ ನಾನು ಯಾವುದೇ ರೀತಿಯ ಜಡ್ಜ್ಮೆಂಟ್ ಅನ್ನ ಪ್ರೀತಿಯ ವಿಚಾರಕ್ಕೆ ಮಾಡೋ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ಕೆಲವೊಂದು ಚೇಂಜಸ್ಗಳನ್ನ ಮಾಡ್ತಾ ಇದ್ದೀನಿ, ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು ಅನ್ನುವಂತಹ ಕೆಲವು ವಿಚಾರಗಳನ್ನ ನಿಮ್ಮ ಪರ್ಸನ್ಗಳು ಹೇಳ್ತಾ ಇದ್ದಾರೆ. ಓಕೆ, ಸೊ ಅವರ ಮುಂದಿನ ನಡೆಯೂ ಕೂಡ ಆತುರ ಆತುರವಾದಂತಹ ನಿರ್ಧಾರಗಳನ್ನ ಮಾಡೋ ಕಡೆಗೆ ಇರೋದಿಲ್ಲ. ಬಹಳಷ್ಟು ಆಲೋಚನೆಗಳನ್ನ ಮಾಡಿ ಯಾವುದೇ ರೆಸ್ಪಾನ್ಸಿಬಿಲಿಟೀಸ್ ಯಾವುದೇ ರೆಸ್ಪಾನ್ಸಿಬಿಲಿಟೀಸ್ಗಳಿಂದ ಓಡ್ ಹೋಗುವಂತಹ ಪ್ರಯತ್ನವನ್ನು ಕೂಡ ಅವರು ಮಾಡೋದಿಲ್ಲ. ಸೊ ಎಲ್ಲವೂ ಕೂಡ ಕರೆಕ್ಟಾಗೇ ಇರಬೇಕು, ಕರೆಕ್ಟಾಗಿ ಇದ್ದು ಎಲ್ಲವನ್ನ ನಿಭಾಯಿಸೋ ರೀತಿಯಲ್ಲಿಯೇ ಮುಂದಿನ ನಡೆಯ ಕಡೆಗೆ ಗಮನವನ್ನ ಕೊಡ್ತಾರೆ. ಪ್ರೀತಿಯೂ ಬೇಕು, ಸೊ ಮನೆಯು ಅಥವಾ ಕುಟುಂಬದಲ್ಲಿ ಇರುವಂತಹ ಅಥವಾ ಅವರ ಫ್ಯಾಮಿಲಿಯು ಸುಖವಾಗಿರ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಓಕೆ, ಸೊ ಇದಿಷ್ಟು ಪಾರ್ಟ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.